Ladies and gentleman, Renukaswamy murder ಕೇಸ್ನಲ್ಲಿ ಆರೋಪ ಪಟ್ಟಿ ಸಲ್ಲಿಕೆ ಆಗಿದೆ. ತನ್ನ ಮೇಲಿರುವ ಆರೋಪವನ್ನ ನಟ ದರ್ಶನ್ ಈಗಾಗಲೇ ಅಲ್ಲಗಳೆದಿದ್ದಾರೆ. ಎ ಒನ್ ಆರೋಪಿ ಪವಿತ್ರ ಗೌಡ ಸೇರಿದಂತೆ ಎಲ್ಲಾ ಆರೋಪಿಗಳು ಪ್ರಕರಣದಲ್ಲಿ ತಮ್ಮ ತಪ್ಪಿಲ್ಲ, ತಾವು ನಿರಪರಾಧಿಗಳು ಅಂತ ಹೇಳಿ ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ಎಸ್ ವೀಕ್ಷಕರೇ, ಈ ಪ್ರಕರಣದ ಯಾರಿಗೂ ಗೊತ್ತಿರದ ಹಲವಾರು ಸತ್ಯಾಂಶಗಳನ್ನ ನಿಮ್ಮ ಫೋಕಸ್ ಟಿವಿ ಇವತ್ತು ಎಕ್ಸ್ಪೋಸ್ ಮಾಡ್ತಾ ಇದೆ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಇವತ್ತು ದರ್ಶನ್ ಮರ್ಡರ್ ಕೇಸ್ನ ಕೆಲ ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ರೇಣುಕಾಸ್ವಾಮಿ ಮರ್ಡರ್ನಲ್ಲಿ ಪವಿತ್ರ ಗೌಡ ಪಾತ್ರವೇ ಇಲ್ಲ, ದರ್ಶನ್ ಕೊಲೆ ಮಾಡಿಲ್ಲ, ಯಾರ ಹೊಡೆತಕ್ಕೆ ಹಾಗಿದ್ರೆ ರೇಣುಕಾಸ್ವಾಮಿ ಬಲಿಯಾಗಿದ್ದು ಅನ್ನುವಂತಹದ್ದು ಗೊತ್ತಾ ನಿಮ್ಗೆ? ಅಷ್ಟಕ್ಕೂ ಪವಿತ್ರ ಮಾಡಬಾರದ ತಪ್ಪಿಗೆ ಈಗ ಬಲಿಯಾಗಿದ್ದಾಳೆ. ಈ ಕುರಿತ ಎಕ್ಸ್ಪೋಸ್ ಮಾಹಿತಿಯನ್ನ ಕೊಡೋದಕ್ಕೆ ಚಾನೆಲ್ ಮುಖ್ಯಸ್ಥರಾಗಿರುವಂತಹ ಹೇಮಂತ್ ಅವರು ನಮ್ ಜೊತೆಗೆ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಏನು ಪವಿತ್ರ ಗೌಡ ಅವರು ನಿನ್ನೆ ಕೋರ್ಟ್ಗೆ ಅಟೆಂಡ್ ಮಾಡಿದ್ರು. ಈ ಸಂದರ್ಭದಲ್ಲಿ ನಂದೇನೂ ತಪ್ಪಿಲ್ಲ, ಪೊಲೀಸರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂತಹದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೋಡ್ತಾ ಹೋಗೋದಾದ್ರೆ
ಎಸ್, ನಿಶ್ಚಿತ. ಏನಂದರೆ ಈ ಚಾರ್ಜ್ ಶೀಟ್ ಏನು ಸಲ್ಲಿಕೆ ಆದಮೇಲೆ ಕೋರ್ಟಿಗೆ ಆರೋಪಿಗಳನ್ನು ಕರೆಸ್ಬಿಟ್ಟು ಒಂದು ಚಾರ್ಜು ಫ್ರೇಮ್ ಆಗುತ್ತೆ. ಆವಾಗ ಕೇಳ್ತಾರೆ, ಜಡ್ಜಸ್ ಕೇಳ್ತಾರೆ, ಪೊಲೀಸರು ಮಾಡಿರೋ ಚಾರ್ಜ್ ಶೀಟು, ಆ ಚಾರ್ಜ್ ಶೀಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕೇಳ್ತಾರೆ. ಅವರು ಹಾಗೆ ಹೇಳೋದು, ಎಸ್ ನಾನು ಮಾಡಿಲ್ಲ ಅಂತಲೇ ಹೇಳಬೇಕು. ಅದು ಹೌದು ನಾವು ಮಾಡ್ಕೊಂಡಿದ್ದೀವಿ, ಅವ್ರು ಹೇಳಿದ್ ಸರಿ ಅಂದ್ಬಿಟ್ರೆ ಅಲ್ಲೇನೆ ಶಿಕ್ಷೆ ಆಗ್ಬಿಡುತ್ತೆ.
ಹ್ಮ್
ಈಗ ಕಾನೂನಿನ ವ್ಯಾಪ್ತಿ ಅಂದರೆ ಹಂಗಿರುತ್ತೆ. ಅವರಿಗೆ ಇಲ್ಲ ಸ್ವಾಮಿ ಪೊಲೀಸರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿದಾಗ ಅದೀಗ ವಿಚಾರಣೆ ಶುರುವಾಗುತ್ತೆ.
ಹ್ಮ್ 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 ಹ್ಮ್
ಆವಾಗ ಪೊಲೀಸರು ಒಂದು ಕಡೆಯಿಂದ ಅವರು ಏನೇನು ಚಾರ್ಜ್ ಶೀಟ್ ಮಾಡಿದ್ದಾರೆ, ಆ ಚಾರ್ಜ್ ಶೀಟಿಗೆ ಏನೇನು ಸಾಕ್ಷ್ಯಗಳನ್ನು ಕಲೆ ಹಾಕಿದ್ದಾರೆ, ಏನೇನು ದಾಖಲೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಅವರು ಪ್ರೂವ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ಆರೋಪಿಗಳು ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು ಅನ್ನೋದನ್ನು ಪ್ರತಿಯೊಂದು ಆ್ಯಂಗಲ್ನಲ್ಲೂ ಪ್ರೂವ್ ಮಾಡ್ಕೊಂಡು ಹೋಗ್ಬೇಕು ಹೋಗ್ಬೇಕು ಆವಾಗ ಈ ಕೇಸು ಮುಂದುವರಿಯುತ್ತೆ.
ಡಿಫೈನ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಹ್ಮ್ ಹ್ಮ್
ಹಾಗಾಗಿ ಅದು ನಿರೀಕ್ಷಿತ ನಿನ್ನೆ ಅವ್ರು ಹೇಳಿರೋದು.
ಹ್ಮ್
ಅದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾವು ಬ್ರೇಕ್ ಮಾಡ್ತಿದ್ವಲ್ಲ ನಿಶ್ಚಿತ ಸುದ್ದಿ, ಇದು ಇಲ್ಲಿವರೆಗೂ ಯಾರೂ ಹೇಳದೇ ಇರುವಂಥ ಸುದ್ದಿ, ಎಲ್ಲಿಯೂ ಬಂದೇ ಇರುವಂಥ ಸುದ್ದಿ.
ಹ್ಮ್ ಹ್ಮ್
ಅದಾದಮೇಲೆ ವಾಸ್ತವಕ್ಕೆ ತೀರಾ ಹತ್ತಿರದಲ್ಲಿರೋದು ಸತ್ಯವಾದಂಥ ಸುದ್ದಿ.
ಹ್ಮ್
ಓಕೆ, ದರ್ಶನ್ ಹೇಳಿದ್ದಾರೆ ಅಂದರೆ ಪೊಲೀಸರ ಆರೋಪವನ್ನು ಇವರು ಅಲ್ಲಗಳೆದಿದ್ದಾರೆ ಅಂದರೆ ಅದರ ಅರ್ಥ ಏನು ಅಂದರೆ ಪೊಲೀಸರು ಸುಳ್ಳು ಹೇಳಿದ್ದಾರೆ ಅಂತ,
ಹ್ಮ್
ಕೊಲೆ ಮಾಡಿಲ್ಲ ನಾವು ಅಂತ. ಕೊಲೆ ಮಾಡಿಲ್ಲ ಅನ್ನೋದನ್ನ ಯಾವ ರೀತಿ ಇವ್ರು ಹೇಳ್ಕೊಂಡು ಹೋಗ್ತಾರೆ ಮುಂದೆ, ಅವ್ರು ಯಾವ ರೀತಿ ಹೇಳ್ಕೊಂಡು ಹೋಗ್ತಾರೆ ಅನ್ನೋದನ್ನ ನಾವು ಇವತ್ತು ಹೇಳ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ದರ್ಶನ್ ಅಂಡ್ ಟೀಮ್ ಮತ್ತೆ ದರ್ಶನ್ನ ತೀರಾ ಹತ್ತಿರದಿಂದ ಬಲ್ಲವರು, ಸತ್ಯವನ್ನು ಗೊತ್ತಿರೋರ ಪ್ರಕಾರ ಇದು ನಿಜ, ಪೊಲೀಸರ ಪ್ರಕಾರ ಅಲ್ಲ.
ಹ್ಮ್
ಪೊಲೀಸರ ಪ್ರಕಾರ ನಿಜ ಇರೋದನ್ನ ಪೊಲೀಸರು ಪ್ರೂವ್ ಮಾಡಬೇಕು.
ಹ್ಮ್
ಇದು ಮುಂದಿರೋ ಚಾಲೆಂಜ್ ನಿಶ್ಚಿತ.
ಎಸ್, ಇನ್ನು ರೇಣುಕಾ ಸ್ವಾಮಿ ಥರದಂತವ್ರು ಏನಿರ್ತಾರೆ, ಈ ರೀತಿ ಅಶ್ಲೀಲ ಮೆಸೇಜ್ ಅಥವಾ ಫೋಟೋ ಕಳ್ಸೋದನ್ನ ಮಾಡ್ತಾ ಹೋದ್ರೆ ಮಹಿಳೆಯರು ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಒಂದು ಕೇಸ್ ಅಂತ ಪವಿತ್ರ ಗೌಡ ಅವ್ರದ್ದಿರಬಹುದು, ಅಥವಾ ಒಬ್ರು ಡಾಕ್ಟರ್ ಏನು ಡೆತ್ ಆಗಿದ್ರು ಆ ವಿಚಾರ ಅದು ನಾವು ಗಮನಿಸಬೇಕು.
ಹೌದು, ನಿಶ್ಚಿತ, ಕರೆಕ್ಟ್ ನೀವು ಹೇಳಿರೋದು. ಇಲ್ಲಿ ಹೆಂಗಾಗ್ಬಿಟ್ಟಿದೆ, ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ನೀವು ಹೇಳ್ದಂಗೆ ಒಂದು ಆ ವಿಕ್ಟೋರಿಯಾ ಹಾಸ್ಪಿಟಲ್ ಡಾಕ್ಟರ್ ಒಬ್ರು ಇದಾರಲ್ಲ ಅವರು, ಆಮೇಲೆ ಪವಿತ್ರ ಗೌಡ.
ಹ್ಮ್ ಹ್ಮ್
ಪವಿತ್ರ ಗೌಡನ್ಗೆ ಬಂದಿರುವ ಅಶ್ಲೀಲ ಮೆಸೇಜ್ಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು, ಆ ವಿಚಾರಗಳು ಬೇರೆಯವ್ರಿಗೆ ಗೊತ್ತಾದ್ರೆ ಏನಾಗುತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ಪವಿತ್ರ ಗೌಡ.
ಹ್ಮ್ ಹ್ಮ್ ಹ್ಮ್
ಈ ವಿಕ್ಟೋರಿಯಾ ಡಾಕ್ಟರ್ದು ಸ್ಟೋರಿ ಏನು, ಆ ವಿಚಾರ ಬೇರೆಯವ್ರಿಗೆ ಹೇಳದೆ ತನ್ನ ಮನೆಯವ್ರಿಗೆ ಹೇಳಿದರೆ ಅಥವಾ ಹಾಗೆ ಮುಚ್ಚಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಡಾಕ್ಟರ್ ಎಕ್ಸಾಂಪಲ್. ಆ ಮಾನ ಮರ್ಯಾದೆಗೆ ಅಂಜಿಬಿಟ್ಟು ಆ ಡಾಕ್ಟರ್ ಕೂಡ ಸುಸೈಡ್ ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇದಕ್ಕೆ ಇನ್ನೊಂದು ಸೇರ್ಪಡೆ ಅಂದ್ರೆ ಇವತ್ತಾಗಿದೆ, ಯಾವುದು ಅನ್ನಪೂರ್ಣೇಶ್ವರಿ ಅದೇ ಸ್ಟೇಷನಲ್ಲಿ ನಟಿ ಒಬ್ಬರು ತಮಗೆ ಇದೇ ರೀತಿಯ ಮೆಸೇಜಸ್ ಮತ್ತು ಫೋಟೋಗಳನ್ನು ಕಳಿಸಿದ್ದಾನೆ ಒಬ್ಬ ನವೀನ್ ಅನ್ನೋ ವ್ಯಕ್ತಿ ಅಂತ ಹೇಳ್ಬಿಟ್ಟು ಇವತ್ತು ದಾಖಲು ಮಾಡಿದರೆ, ಆ ಆರೋಪಿನ ಅರೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಕೇಸ್ ದಾಖಲು. ಹ್ಮ್
ಈಗ ಪವಿತ್ರನ ವಿಚಾರ ಅಂತ ಬಂದಾಗ, ಪವಿತ್ರ ಕರೆಕ್ಟ್ ಮದುವೆ ಆಗಿತ್ತು, ಮಗಳಿದ್ದಾಳೆ, ಗಂಡನ ಜೊತೆಗೆ ಜೀವನ ಸರಿ ಬಂದಿಲ್ಲ, ಡಿವೋರ್ಸ್ ಆಗಿದೆ. ಕಾನೂನು ಪ್ರಕಾರ ಶೀಸ್ ಇಂಡಿಪೆಂಡೆಂಟ್. ಓಕೆ, ಅದೇ ರೀತಿ ಇಲ್ಲಿ ದರ್ಶನ್ ಅಂತ ಬಂದಾಗ ಅವಳು ದರ್ಶನ್ಗೆ ಯಾಕೆ ಹೇಳಿದ್ಲು? ಈ ರೀತಿ ಮೆಸೇಜ್ ಬಂದಿರೋದು ಬೇರೆ ಯಾರಿಗಾದ್ರೂ ಹೇಳ್ಬೋದಿತ್ತಲ್ಲ. ಬಂದಾಗ ಏನು ಮಾಡಬೇಕು ಅಂದರೆ ನಿಶ್ಚಿತ, ಇಲ್ಲಿ ಯಾರಿಗೆ ಯಾರು ಕಂಫರ್ಟಬಲ್ ಝೋನಲ್ಲಿ ಇರ್ತಾರೆ ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ತಂದೆ ಮಾತ್ರ ಕಂಫರ್ಟಬಲ್ ಝೋನಲ್ಲಿದ್ದಾರೆ, ಅಣ್ಣ ತಮ್ಮ ಮಾತ್ರ ಇದ್ದಾರೆ ಅಂತ ಇರಲ್ಲ, ಸ್ನೇಹಿತರು ಕೂಡ ಕಂಫರ್ಟಬಲ್ ಝೋನಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವರಿಬ್ಬರ ಮಧ್ಯದಲ್ಲಿ ವೈಯಕ್ತಿಕ ಏನೇನು ನಡೆದಿದೆಯೋ ಅದು ನಮ್ಗೆ ಗೊತ್ತಿಲ್ಲ, ನಾವು ನೋಡಿಲ್ಲ, ಇರ್ಬೋದು ಇಲ್ದೇನೂ ಇರ್ಬೋದು.
ಹ್ಮ್ ಹ್ಮ್
ಆದರೆ ಅವರಿಗೆ ಬೇಕಾದವರಿಗೆ ವಿಷಯ ಗೊತ್ತಾಗಿತ್ತು ಅಂದರೆ ಆ ಗೊತ್ತಾದವ್ರು ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಬಿಟ್ಟರೆ ಇವ್ರು ಹೇಳಿರೋರ್ದು ಎಷ್ಟು ತಪ್ಪಿರುತ್ತೆ ಅನ್ನೋದೊಂದು.
ಹ್ಮ್ ಹ್ಮ್
ಓಕೆ, ಈ ಆ್ಯಂಗಲ್ನಲ್ಲಿ ನೋಡ್ಲಿಕ್ಕೆ ಹೋದರೆ ಪವಿತ್ರ ದರ್ಶನ್ಗೆ ಯಾಕೆ ಹೇಳಬೇಕಿತ್ತು ಅಂತ ಎಷ್ಟೋ ಜನ ವಾದ ಮಾಡ್ತಾರೆ.
ಹ್ಮ್
ಆ ವಾದದಲ್ಲಿ ಹುರುಳಿಲ್ಲ ಅಂತ ನಂಗೆ ಅನ್ಸುತ್ತೆ. ಯಾಕಂದರೆ ಅಣ್ಣಂಗೆ ಹೇಳ್ಬೋದು, ತಮ್ಮನಿಗೆ ಹೇಳ್ಬೋದು, ತಂದೆಗೆ ಹೇಳ್ಬೋದು, ಅಥವಾ ಗಂಡನಿಗೆ ಹೇಳ್ಬೋದು, ಅಥವಾ ಸ್ನೇಹಿತನಿಗೆ ಹೇಳ್ಬೋದು. ಅವಳಿಗೆ ಯಾರು ಕಂಫರ್ಟಬಲ್ ಝೋನಲ್ಲಿ ಇರ್ತಾರೆ ಅವಳು ಹೇಳ್ತಾಳೆ, ಅದನ್ನು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಅದು ಗೊತ್ತಾದ್ಮೇಲೆ ಆಗಿದ್ದೇನಿದೆಯಲ್ಲ, ಅವ್ನು ಮರ್ಡರ್ ಆಗಿರೋದಿದೆಯಲ್ಲ, ಇದು ಮಾರಕ.
ಹ್ಮ್ ಆಕ್ಚುಲಿ ಈ ಕೇಸ್ನಲ್ಲಿ ಪವಿತ್ರ ಮೇಲಿರುವಂತಹ ಆರೋಪ ಜೊತೆಗೆ ಈ ರೀತಿ ಆರೋಪ ಬರೋದಕ್ಕೆ ಕಾರಣ ಏನು ಅಂತದ್ದು ಸಹ ಇಲ್ಲಿ ಮುಖ್ಯ ಆಗಿರುತ್ತೆ.
ಎಸ್, ಆ್ಯಕ್ಚುಲಿ ಏನು ಗೊತ್ತಾ ನಿಶ್ಚಿತ, ಈಗ ನಾವು ಇವತ್ತು ಹೇಳಲಿಕ್ಕೆ ಹೊರಟಿರೋದು ಅದು ಈ ಒಂದು ಕೇಸ್ನಲ್ಲಿ ಪವಿತ್ರನ ಪಾತ್ರ ಏನು, ಪಾಪ ಪವಿತ್ರ ನ್ಯಾಯ ಎಲ್ಲಿದೆ ಅಂತ ಅವಳು ಕೇಳ್ತಿದ್ದಾಳೆ, ಆಯಿತಾ.
ಹ್ಮ್ ಹ್ಮ್
ಆವಾಗ ನಾನು ಹೇಳಿರೋ ಪ್ರಕಾರ ಅವಳಿಗೆ ಮದುವೆ ಆಗಿತ್ತು, ಗಂಡ ಇದ್ದ, ಮಗು ಮಗಳಿದ್ದಾಳೆ, ಗಂಡ ಈಗಿಲ್ಲ.
ಹ್ಮ್
ಮತ್ತೊಂದು ದುರಂತ ಅಂದರೆ ಏನಂದರೆ ನಿಶ್ಚಿತ, ಎಲ್ಲೂ ಇದು ಬಹಿರಂಗ ಆಗಿಲ್ಲ, ಅವಳ ಮೊದಲ ಗಂಡ ಈಗ ತೀರೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಈ ಈಗ ಎರಡು ಎರಡೂವರೆ ತಿಂಗಳ ಹಿಂದೆ ತೀರೋಗಿದ್ದಾನೆ, ಅವ್ನು ಬಿಹಾರದವನು, ಅವನು ತೀರೋಗಿದ್ದಾನೆ.
ಹ್ಮ್
ಈಗ ಮಗಳು ಖುಷಿ, ಅವಳು ಟೆಂತ್ ಓದ್ತಾ ಇದ್ದಾಳೆ. ಇಂಥ ಸಮಯದಲ್ಲಿ ದರ್ಶನ್ದು ಅವಳದು ಫ್ರೆಂಡ್ಶಿಪ್ ಇತ್ತು, ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿದ್ದರು, ಏನೇನೋ ಇದ್ರು ಕತೆಗಳು. ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಚರ್ಚೆ ಮಾಡೋದು ಈಗ ಅಪ್ರಸ್ತುತ ಅನಿಸುತ್ತೆ. ಆದರೆ ಈ ಘಟನೆಗೆ ಮೂಲ ಕಾರಣ ಪವಿತ್ರ ಅನ್ನೋ ಥರದ್ದು ಏನು ಬಿಂಬಿತ ಆಗ್ತಾ ಇದೆ.
ಹ್ಮ್
ಪವಿತ್ರಂದು ದರ್ಶನ್ದು ಏನೋ ಇರೋದ್ರಿಂದ ದರ್ಶನ್ ಪವಿತ್ರಾಗೆ ಹಿಂಗೆ ಕಳಿಸಿರೋದ್ರಿಂದ ದರ್ಶನ್ ದರ್ಶನ್ ಕೋಪ ಅಂತ ಕೋಪ ಬಂತು ಹಿಂಗೆಲ್ಲ ಮಾಡಿದ್ರು ಅಂತಾರೆ. ಆದರೆ ಆ್ಯಕ್ಚುಲ್ ಆಗಿದ್ದೇ ಬೇರೆ.
ಹ್ಮ್
ಏನಂದರೆ ಇದು ಎಷ್ಟೋ ಮಾಧ್ಯಮಗಳಲ್ಲಿ ಬಂದಿಲ್ಲ, ಜನರಿಗೆ ಗೊತ್ತಿಲ್ಲ. ಇವತ್ತು ತಿಳ್ಕೊಳ್ಳಿ, ಇವಾಗ ನಮ್ಗೆ ಹೇಳಲಿಕ್ಕೆ ರೈಟ್ ಇದೆ.
ಹ್ಮ್
ಯಾಕಂದರೆ ಯಾವುದೇ ತನಿಖೆ ಮೇಲೆ ನಾವು ಪ್ರಭಾವ ಬೀರ್ತಾ ಇಲ್ಲ.
ಹ್ಮ್ ಹ್ಮ್
ಚಾರ್ಜ್ ಶೀಟ್ ಆಗಿದೆ ಕೋರ್ಟಲ್ಲಿ, ಪೊಲೀಸರು ಹೇಳೋದು ಸುಳ್ಳು ಅಂತ ನಾವು ಹೇಳ್ತಾ ಇಲ್ಲ, ಪೊಲೀಸರು ಹೇಳೋದು ಸುಳ್ಳು ಅಂತ ಅವರೇ ಹೇಳಿದ್ದಾರೆ. ಈಗ ದರ್ಶನ್ ಮತ್ತೆ ಹೇಳಿದ್ದಾರೆ.
ಹ್ಮ್ ಹ್ಮ್ ಪವಿತ್ರ
ಅವ್ರು ಹೇಳಿದ ಮೇಲೆ ಅದೇನಂತ ಬೆಳಕು ಚೆಲ್ಲೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ನಾವು ಮಾತಾಡ್ತೀವಿ. ವೈಯಕ್ತಿಕವಾಗಿ ಇಲ್ಲಿ ಯಾರೂ ವೈರಿಗಳಲ್ಲ, ಸ್ನೇಹಿತರು ಅಲ್ಲ. ದರ್ಶನ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಗೊತ್ತಿಲ್ಲ, ಬಾಯಿ ಸರಿ ಇಲ್ಲ ಅಂತ ಏನೇನೋ ಆರೋಪಗಳು ಬರ್ಬೋದು. ಅದಕ್ಕೆ ಈ ರೀತಿ ನಾವು ಸೇಡ್ ತೀರಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಮಾಧ್ಯಮಗಳು ಅವನ ಬಗ್ಗೆ ಇಲ್ಲ ಸಲದ ಸುಳ್ಳುಗಳನ್ನು ಹೇಳಿ ಆಗೋದಿಲ್ಲ. ವಾಸ್ತವ ಏನು ಅನ್ನೋದು ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್
ನಿಜ ಅನ್ನೋ ವಿಚಾರ ಅಂತ ಬಂದಾಗ ಈ ರೇಣುಕಾಸ್ವಾಮಿ ಅನ್ನೋನಿದಾನಲ್ಲ, ಅವನೇನು ಮಹಾತ್ಮ ಮಹಾತ್ಮ ಅಂತಲ್ಲ ವ್ಯಕ್ತಿ. ಅವನನ್ನು ಹುತ್ಮ ಹುತಾತ್ಮನನ್ನಾಗಿ ಮಾಡುವಂಥ ಬೆಳವಣಿಗೆಗಳು ನಮ್ಮಲ್ಲಿ ಆಗಬಾರ್ದು. ಆತ ಮಾಡಬಾರ್ದನ್ನು ಮಾಡಿದ್ದ, ಆಗಬಾರ್ದಾಗಿದೆ, ಇಷ್ಟೇ ಇದು.
ಹ್ಮ್ ಹ್ಮ್ ಹ್ಮ್
ಹೀಗಿದ್ದಾಗ ಆ ವ್ಯಕ್ತಿ ಪವಿತ್ರಂಗೆ ಹಲವು ತಿಂಗಳುಗಳಿಂದ ಮೆಸೇಜ್ಗಳನ್ನು ಕಳಿಸಿದ, ಅಶ್ಲೀಲ ತನ್ನ ಫೋಟೋಗಳನ್ನು ಕಳಿಸಿದ. ಅದು ಯಾವುದೇ ಮಹಿಳೆಗಾದರೂ ಅದು ಒಂಥರ ರೋಷ ಹೋಗುತ್ತೆ. ಒಂದು ಎರಡು ಪ್ರತಿದಿನನೂ ಅದೇ ಅವ್ರು. ಹಿಂಗಿದ್ದಾಗ ಪವಿತ್ರ ಏನು ಮಾಡ್ತಾರೆ, ಅವರ ಸ್ನೇಹಿತರು ಒಬ್ರಿಗೆ ಹೇಳ್ತಾರೆ, ದರ್ಶನ್ಗೆ ಹೇಳಿಲ್ಲ ಅವರು, ಅವ್ರ ಸ್ನೇಹಿತರಿಗೆ ಹೇಳ್ತಾರೆ. ಅವಳ ಸ್ನೇಹಿತೆಗೆ ಹೇಳ್ತಾಳೆ, ಏನಂದ್ರೆ ಈ ಥರ ಆಗಿದೆ, ಈ ಥರದ ವ್ಯಕ್ತಿ ಅವನೊಬ್ಬನೂ ಅಲ್ಲ, ಆ ಥರದವ್ರು ಒಂದು ಮೂರ್ನಾಲ್ಕು ಜನ ಅವಳಿಗೆ ಮೆಸೇಜ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಈ ಥರದವ್ರು ಮೂರ್ನಾಲ್ಕು ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ, ತುಂಬ ಹಿಂಸೆ ಆಗ್ತಿದೆ. ಆಗ ಅವ್ರ ಸ್ನೇಹಿತ ಏನು ಹೇಳ್ತಾರೆ ಅಂದರೆ, ಅದನ್ನ ಪೊಲೀಸರಿಗೆ ಕೇಳೋಣ ಇರಿ ಅಂತ ಪೊಲೀಸರಿಗೆ ಕೇಳ್ತಾರೆ. ಕೇಳ್ಬಿಟ್ಟು ಈ ಥರ ನನ್ನ ಫ್ರೆಂಡಿಗೆ ಒಂದು ಈ ಥರ ಬರ್ತಾ ಇದೆ, ಮೆಸೇಜಸ್ ಬರ್ತಾ ಇದೆ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅವಳಿಗೆ, ಅವಳು ಮುಗ್ದೇ ಇದ್ದಾಳೆ ಸ್ವಲ್ಪ, ಏನು ಮಾಡೋಣ ಅಂತ ಗೊತ್ತಿಲ್ಲ ಅಂದಾಗ ಅವರು ಆ ಪೊಲೀಸ್ ಏನು ಹೇಳ್ತಾರೆ ಅಂದರೆ, ಓಕೆ ಅದೆಲ್ಲ ಸ್ಕ್ರೀನ್ಶಾಟ್ ತನ್ನಿ, ಜೊತೆಗೆ ಯಾವ್ಯಾವ ಐ ಡಿಯಿಂದ ಬಂದಿರುತ್ತೆ ಆ I D ತನ್ನಿ, ಟೈಟ್ ಮಾಡ್ಸೋಣ, ಆ ಮೆಸೇಜ್ಗಳು ಬರದೇ ಇರೋ ಥರ ಮಾಡೋಣ, ಕಾನೂನು ಪ್ರಕಾರ ಕ್ರಮ ಕ್ರಮ ಕೈಗೊಳ್ಳೋಣ ಅಂತ ಹೇಳಿ ಆ ಪೊಲೀಸ್ ಅಧಿಕಾರಿ ಪವಿತ್ರನ್ ಸ್ನೇಹಿತೆಗೆ ಹೇಳ್ತಾರೆ. ಓಕೆ, ಆವಾಗ ಪವಿತ್ರನ್ ಸ್ನೇಹಿತೆ ಪವಿತ್ರಂಗೆ ಹೇಳ್ತಾರೆ, ಅದೆಲ್ಲ ಏನೇನಿದೆ ಸ್ಕ್ರೀನ್ಶಾಟ್ ಕೊಡಮ್ಮ, ಯಾವ್ಯಾವ I D ಇದೆ ಅನ್ನೋದು ನೋಟ್ ಮಾಡ್ಕೊಡಮ್ಮ ಅಂತ ಹಿಂಗೆ ಹೇಳಿದಾಗ ನಿಶ್ಚಿತ ಅಲ್ಲಿ ಏನಾಗುತ್ತೆ, ಪವಿತ್ರ ಅದ್ರ ಪ್ರಿಂಟೌಟ್ ಎಲ್ಲ ತರೋಕ್ಕಾಗಲ್ಲ ಅವಳಿಗೆ.
ಹ್ಮ್ ಹ್ಮ್
ಒಂದು ಸೆಲೆಬ್ರಿಟಿ ಥರ ಇರ್ತಾಳೆ, ಅವಳಿಗೆ ಹೋಗ್ಬಿಟ್ಟು ಎಲ್ಲೋಗ ಪ್ರಿಂಟೌಟ್ ತರೋಕ್ಕೆ ಅದನ್ನೆಲ್ಲ ಏನೋ ಒಂದು ಅಸಹ್ಯ ಅನ್ಸುತ್ತೆ. ಆವಾಗ ಕೇರ್ ಟೇಕರ್ ಅಂತ ಏನಿಲ್ಲ ಅವ್ರ ಮನೇಲಿ, ಪವಿ ಪವನ್ ಅಂತ, ಅವನು ಇದರಲ್ಲಿ ಆರೋಪಿ ಇದ್ದಾನೆ ಒಂದು ಮರ್ಡರ್ ಕೇಸಲ್ಲಿ, ಅವನಿಗೆ ಅವ್ರನ್ನೆಲ್ಲ ಕಳಿಸ್ತಾನೆ.
ಹ್ಮ್
ಈ ಥರ ಆಗಿ, ಅಂದರೆ ಈ ಥರದ ಪ್ರಿಂಟೌಟ್ ತಂದು ಕೊಡಂತ, ಅವಳೇನು ಎಕ್ಸ್ಪ್ಲೇನ್ ಮಾಡಿರಲ್ಲ ಅವನಿಗೆ, ಇದೆಲ್ಲ ಪ್ರಿಂಟೌಟ್ ತಂದು ಕೊಡಂತ.
ಹ್ಮ್ ಹ್ಮ್
ಅವ್ನು ಪ್ರಿಂಟೌಟ್ ತಗೊಂಡಾಗ ನೋಡಿದಾಗ ಅದೆಲ್ಲ ಅವ್ನು ನೋಡ್ತಾನೆ.
ಹ್ಮ್ ಹ್ಮ್
ಇದೆಲ್ಲ ನೋಡಿದಾಗ ಮ್ಯಾಟ್ರ್ ಇಷ್ಟು ಸೀರಿಯಸ್ ಆಗಿದೆ, ಆ ಥರದವ್ರು ಹಿಂಗೆ ಕಳಿಸಿದ್ದಾರೆ ಅನ್ನೋ ಥರದ್ದು ಅಲ್ಲಿಂದ ಶುರು ಆಗುತ್ತೆ ನಿಶ್ಚಿತ.
ಜೊತೆಗೆ ಸರ್ ಇಲ್ಲಿ ಆ, ಬೇರೆ ಎರಡು ರೀತಿಯಲ್ಲಿ ನೋಡ್ಬೋದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ದರ್ಶನ್ ತನ್ನ ಸ್ವಾರ್ಥಕ್ಕೋಸ್ಕರ ಪವಿತ್ರ ಗೌಡ ಅವರನ್ನ ಆ, ಏನು ಅವ್ರ ಪವಿತ್ರ ಬಾಳಲ್ಲಿ ಬಿರುಗಾಳಿ ಬಂದಾಗ ಆಯ್ತು ಅನ್ನುವಂಥದ್ದು ಒಂದಾದ್ರೆ, ಇನ್ನೊಂದು ಬೇರೆ ಇದೇ ರೀತಿಯಲ್ಲಿ ಜನರಲ್ ಆಗಿ ಜನರಲ್ ಟಾಕ್ಸ್ ಕೂಡ ಇದ್ದೇ ಇದೆ.
ಕರೆಕ್ಟು ನಿಶ್ಚಿತ. ಏನಂದರೆ ನೀವು ಹೇಳಿರೋದು ನಿಜ. ಈ ಪ್ರಕರಣಕ್ಕೆ ಒಂದು ಎರಡು ಮೂರು ಆ್ಯಂಗಲ್ಗಳಿದೆ.
ಹ್ಮ್
ಒಂದು ಪವಿತ್ರನ ದೃಷ್ಟಿ ಬೇರೆ, ಆಮೇಲೆ ದರ್ಶನ್ ದೃಷ್ಟಿ ಬೇರೆ, ಆಮೇಲೆ ಬೇರೆ ಇನ್ನುಳಿದ ಇತರೆ ಆರೋಪಿಗಳು ಕೂಡ ಅಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಆದರೆ ನಾನು ಅವಾಗ ಹೇಳ್ತಾ ಇದ್ನಲ್ಲ ನಿಮಗೆ, ಆ ಪವನ್ ಅನ್ನೋ ವ್ಯಕ್ತಿ ಈ ಸ್ಕ್ರೀನ್ಶಾಟನ್ನು ತೆಗೆದುಕೊಂಡೋಗಿ ಪವಿತ್ರ ಕೊಟ್ಟಿದ್ರೆ ಇಷ್ಟು ಆಗ್ತಾನೆ ಇರಲಿಲ್ಲ.
ಹ್ಮ್ ಹ್ಮ್
ಓಕೆ, ಅವರು ನಾಲ್ಕು ಜನ ಯಾರು ಇವರಿಗೆ ಮೆಸೇಜ್ ಹಾಕಿದ್ರಲ್ಲ, ಆ ನಾಲ್ಕು ಜನರು ಯಾರ್ಯಾರು ಅಂತ ಟ್ರೇಸ್ ಮಾಡ್ಲಿಕ್ಕೆ ಹೊರಟಿದ್ರು.
ಹ್ಮ್ ಹ್ಮ್
ಅದರಲ್ಲಿ ಸಿಕ್ಕಿದವನೊಬ್ನು ಯಾರು? ರೇಣುಕಾಸ್ವಾಮಿ. ಗೊತ್ತಾದ್ಮೇಲೆ ಈ ಪವನ್ ಏನ್ ಮಾಡ್ತಾನೆ, ಅವನೇ ಪವಿತ್ರನ ಹೆಸರಲ್ಲಿ ಮತ್ತೊಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅವನ ಅಡ್ರೆಸ್ ತಿಳ್ಕೊತಾನೆ.
ಹ್ಮ್
ಅದು ಇವಳಿಗೆ ಗೊತ್ತೇ ಇಲ್ಲ, ಯಾರಿಗೆ?
ಹ್ಮ್
ಪವಿತ್ರಂಗೆ ಗೊತ್ತೇ ಇಲ್ಲ ಇದು. ದರ್ಶನ್ ಕೂಡ ಅವಾಗ ಬ್ಯುಸಿ ಇರ್ತಾರೆ, ಡೆವಿಲ್ ಶೂಟಿಂಗ್ನಲ್ಲಿ ಬ್ಯುಸಿ ಇರ್ತಾರೆ ದರ್ಶನ್. ಅವಾಗ ಮತ್ತೊಂದೇನಂದ್ರೆ, ದರ್ಶನ್ ಮತ್ತು ಪವಿತ್ರ ಮಾತು ಬಿಟ್ಟು ಮೂರು ತಿಂಗಳಾಗಿರುತ್ತೆ. ಅವಾಗ ಪವಿತ್ರಂಗೂ ದರ್ಶನ್ ಬೇಜಾರಾಗ್ಬಿಟ್ಟಿರ್ತಾನೆ. ಬೇಜಾರಂದ್ರೆ ಒಂಥರ ಸೈಕೋ ಮೈಂಡ್ ಸೆಟ್ ಥರ, ಒಂಥರ ಬಂಗಾರದ ಪಂಜರ ಅನ್ನೋ ಥರ. ಮನೆ ಕಾಯ್ಲಿಕ್ಕೆ ಹುಡುಗರು, ಇವಳು ಹೊರಗೆ ಹೋಗೋಕ್ಕಾಗಲ್ಲ, ಯಾರ ಜೊತೆ ಮಾತಾಡೋಕ್ಕಾಗಲ್ಲ. ನೀವು ನಂಬ್ತಿರೋ ಬಿಡ್ತೀರೋ, ಪವಿತ್ರ ಮತ್ತು ಪವಿತ್ರನ ಮಗಳು ಇವತ್ತಿಗೂ ಅವರಿಬ್ಬರೇ ಹೋಗಿ ಎಲ್ಲಾದ್ರೂ ಹೋಟೆಲಲ್ಲಿ ಊಟ ಮಾಡಿದಾರ? ಒಂದೇ ಒಂದು ಎಕ್ಸಾಂಪಲ್ ಸಿಗುತ್ತಾ ನೋಡಿ? ಎಲ್ಲೂ ಹೋಗಿಲ್ಲ ಅವಳು, ಅವಳು ಹೋಗೋದು ಇಲ್ಲ.
ಹ್ಮ್ ಹ್ಮ್
ಅಂದರೆ ಒಂಥರ ಇನ್ನೋಸೆಂಟ್ ಮಹಿಳೆ ಅವಳು, ಯಾರು? ಪವಿತ್ರ ಗೌಡ. ಹಂಗಾಗಿರೋದ್ರಿಂದನೇ ಆ ಬಿಹಾರದವನು ಯಾರೋ ಅವ್ನು ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋನು, ಅವ್ನು ಹೇಳಿರೋದನ್ನ ನಂಬಿ ಅವ್ನು ಮದುವೆ ಆಗ್ಬಿಡ್ತಾನೆ. ಅವ್ರ ಅಪ್ಪ ಅಮ್ಮ ಹೇಳಿದ್ರು ಕೂಡ ಅವಳಿಗೆ ಅದು ತಲೆಯಲ್ಲಿ ಹೋಗಿರಲಿಲ್ಲ. ಅಂಥವಳ ಲೈಫಲ್ಲಿ ಇವನು ದರ್ಶನ್ ಬಂದಿತ್ತು.
ಹ್ಮ್
ದರ್ಶನ್ಗೆ ಇದು ಕಾಮನ್ ಆಗಿರ್ಬೋದು, ಈ ಥರದ ಹಲವು ಎಕ್ಸಾಂಪಲ್ಸ್ ದರ್ಶನ್ ಸಿಗ್ತವೆ. ದರ್ಶನ್ ಏನು ಸಾಚ ಅಂತ ಇಲ್ಲಿ ಯಾರು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಆದರೆ ಆ ಪವಿತ್ರ ಗೌಡ ಅನ್ನೋ ಹುಡುಗಿ ಇದ್ದಾಳಲ್ಲ, ಅವಳ ಬಾಳಲ್ಲಿ ನೀವು ಹೇಳಿರೋ ಥರ ದರ್ಶನ್ ಅನ್ನೋ ಬಿರುಗಾಳಿ ಬಂದು ಸುಂಟ್ರ ಗಾಳಿಯಾಗಿ ಈಗ ಅವಳ ಮಗು ಕಣ್ಣೀರಲ್ಲಿ ಕೈ ತೊಳೆಯುವಂಥ ಸ್ಥಿತಿಗೆ ಬಂದಿದೆ.
ಬಂದ್ ಬಂದಿದೆ.
ಎಸ್,
ಯಾಕಂದ್ರೆ ಪವಿತ್ರ ಗೌಡ ನೀವ್ ಹೇಳೋ ಪ್ರಕಾರ ಆಲ್ಮೋಸ್ಟ್ ಸಾಕಷ್ಟು ಜನರಿಗೆ ಅವ್ರಿಗೆ ಗೊತ್ತಿರೋ ಪ್ರಕಾರ ಈಗ ತುಂಬಾ ಇನೋಸೆನ್ಸ್ ಅನ್ನುವಂಥದ್ರ ಬಗ್ಗೆ ಟಾಕ್ಸ್ ಇದೆ ಸರ್. ಅದ್ರ ಜೊತೆಗೆ ಈಗ ಪವಿತ್ರ ಗೌಡಗೆ ಏನು ಟೆಂತ್ ಕ್ಲಾಸ್ ಓದ್ತಾ ಇರುವಂತಹ ಮಗಳಿದ್ದಾಳೆ, ಅವಳು ಕೂಡ ತುಂಬಾ ದೊಡ್ಡವಳೇನಲ್ಲ, ಎಲ್ಲ ಗೊತ್ತಾಗುತ್ತೆ ಅಂದ್ರೂ ಕೂಡ ಆ ತಾಯಿ ಹೃದಯ ಅನ್ನುವಂಥದ್ದು ಆಕೆಗೆ ಬೇಕೇ ಬೇಕು, ಆ ಲಾಲನೆ ಪಾಲನೆಗಳೆಲ್ಲವೂ ಕೂಡ.
ಕರೆಕ್ಟ್. ಹ್ಞೂ
ಅದನ್ನ ನೋಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ ಅಲ್ಲ ಸರ್?
ಖಂಡಿತ. ಏನಾಗುತ್ತೆ ಅಂದರೆ ನಿಶಿತಾ, ಅವಳೀಗ ಟೆಂತ್, ಈಗ ಆಲ್ಮೋಸ್ಟ್ ಈಗ ಫೆಬ್ರವರಿನಲ್ಲಿ ಎಕ್ಸಾಮ್ ಬರುತ್ತೆ, ಓದಬೇಕು. ಒಂದು ಕಡೆ ತಂದೆ ಅನ್ನೋಳು, ಈಗ ಪವಿತ್ರಂಗೆ ಡೈವರ್ಸ್ ಆಗಿರ್ಬೋದು ಅವಳ ಗಂಡಂದು, ಆದರೆ ಮಗಳಿಗೆ ಡೈವರ್ಸ್ ಆಗೋಕ್ಕಾಗಲ್ಲ, ಮಗಳು ಬಿಡುಗಡೆ ಆಗೋದೇ ಇಲ್ಲ.
ಹ್ಮ್
ಮಗಳಿಗೆ ಆತ ತಂದೆನೇ, ಆತ ಬೇರೆ ತೀರೋಗಿದ್ದಾನೆ, ಎರಡು ಮೂರು ತಿಂಗಳಾಯಿತು. ತಾಯಿ ಜೈಲಲ್ಲಿದ್ದಾಳೆ.
ಪವಿತ್ರನ ಅಪ್ಪ ಅಮ್ಮ ಅವ್ರ ತಮ್ಮ ಅವ್ರು ಹೆಂಗಿದ್ದಾರೆ ಅಂತ ನೀವು ನೋಡಿದ್ರೆ, ಅವ್ರ ತಮ್ಮನ ಬಗ್ಗೆ ಎಲ್ಲ ವೈರಲ್ ಎಲ್ಲ ಆಗಿತ್ತು ಅವಾಗ. ಟ್ರೋಲ್ ತುಂಬ ಟ್ರೋಲ್ಗೊಳಗಾಗಿದ್ದ. ಯಾವಾಗ ಪವಿತ್ರ ಮೊದಲನೇ ಸರಿ ಜೈಲಲ್ಲಿದ್ದಾಗ. ಅವ್ರ ತಂದೆ ತಾಯಿ ಒಂದು ಕೃಷಿ ಕುಟುಂಬದಿಂದ ಬಂದಂಥವ್ರು, ಮಧ್ಯಮ ವರ್ಗದವರು. ಓಕೆ, ಅವ್ರೀಗ ಖುಷಿನ ಇಟ್ಕೊಂಡು, ಅಂದರೆ ಪವಿತ್ರನ ಮಗಳನ್ನ ಇಟ್ಕೊಂಡು ಸಾಕ್ತಾ ಇದ್ದಾರೆ. ಅವಳ ಪರೀಕ್ಷೆ ಬರುತ್ತೆ. ಇದೊಂದು ಭಾಗ. ನಾನು ನಿಮ್ಗೆ ಆವಾಗಲೇ ಹೇಳಿರೋ ಥರ ಇವ್ರೇನು ಹುಡುಕ್ತಾ ಇದ್ರಲ್ಲ ರೇಣುಕಾಸ್ವಾಮಿ ಅಡ್ರೆಸ್ ಸಿಕ್ತಲ್ಲ ಇವರಿಗೆ, ಪವನ್ ಆ್ಯಂಡ್ ಟೀಮ್ಗೆ, ದರ್ಶನ್ ಗೊತ್ತಿಲ್ದಂಗೆ ಅವನು ಎತ್ತಾಕೊಂಬಂದಿರೋದು ರೇಣುಕಾಸ್ವಾಮಿನ. ಎತ್ತಾಕೊಂಬಂದು ಅವನನ್ನು ಆ ಶೆಡ್ಡಲ್ಲಿ ಇಟ್ಬಿಟ್ಟು ಸರಿಯಾಗಿ ಹೊಡೆದಿರೋದು ಹೊಡೆದ್ರು. ಆಮೇಲೆ ನೀವು ನೋಡಿ, ಪೊಲೀಸರು ಹೇಳ್ತಾರೆ, ಚಾರ್ಜ್ ಶೀಟಲ್ಲಿ ಹೇಳ್ತಾರೆ, ಸಿ ಸಿ ಟಿ ವಿ ಫುಟೇಜಸ್ನು ಕೊಡ್ತಾರೆ. ಪವಿತ್ರನ್ನ ಮತ್ತು ಪವಿತ್ರನ ಕರ್ಕೊಂಡು ದರ್ಶನ್ ಏನು ಒಳಗೋಗ್ತಾನೆ ಶೆಡ್ ಒಳಗಡೆ, ಹೋಗಿ ಎರಡು ನಿಮಿಷಕ್ಕೆ ಮತ್ತೆ ಹೊರಗೆ ಬರ್ತಾನೆ. ಅವಳು ಒಳಗೋದ್ಮೇಲೆ ಅವನ ರೇಣುಕಾಸ್ವಾಮಿ ನೋಡಿದ ತಕ್ಷಣ ಅವಳಿಗೆ ಇಲ್ಲದೆ ಇರೋದು ಶಾಕ್ ಆಗಿ ಅವನನ್ನು ಬಿಟ್ಟು ಕಳಿಸ್ಬಿಡಿ, ಬಿಟ್ಬಿಡಿ, ನನಗೆ ಇದು ನೋಡೋಕ್ಕಾಗಲ್ಲ ಅಂತ ಬಂದು ಕಾರಲ್ಲಿ ಕೂತ್ಕೊಂಡ್ಬಿಡ್ತಾಳಂತೆ.
ಹ್ಮ್ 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 ಹ್ಮ್
ಅಷ್ಟೇ ಆಗಿದ್ದಲ್ಲೇ ಅವಳದು. ಇವ್ರು ಹೇಳೋ ಥರ ಬೂ ಏನು ಚಪ್ಪಲಿಗಾಲಲ್ಲಿ ಹೋದ್ರು, ಚಪ್ಪಲಿನಲ್ಲಿ ಅದು ಅವನದು ರಕ್ತ ಹತ್ಬಿಟ್ಟಿದೆ, ಆ ಥರ ಆ ಥರ ಆ ಥರ ಎಲ್ಲ ಈ ಯಾರು ಪವಿತ್ರ ಗೌಡ ಅಥವಾ ಪವಿತ್ರ ಹೇ ಕಡೆಯವ್ರು ಹೇಳೋದು ಕೇಳಿದ್ರೆ ಅದೆಲ್ಲ ಸುಳ್ಳು ಅಂತ ಅನ್ಸುತ್ತೆ.
ಹ್ಮ್
ಆಮೇಲೆ ಪವಿತ್ರನ ಮೊದಲಿಂದ ನೋಡ್ಕೊಂಬಂದವ್ರಿಗೆ ಇಲ್ಲ ಅವಳು ಆ ಥರದವಳು ಅಲ್ಲ ಅಂತ ಅನ್ಸುತ್ತೆ. ಓಕೆ, ಅವಳು ತಪ್ಪೇನಂದ್ರೆ ಅವಳಿಗೆ ಈ ಥರದವ್ರು ಯಾರೋ ಮೆಸೇಜ್ ಹಾಕ್ತಿದ್ದಾರೆ ಅನ್ನೋದನ್ನ ಆ ವಿಚಾರ ಬೇರೆಯವ್ರಿಗೆ ಗೊತ್ತು ಮಾಡಿದ್ದೆ ಅವಳು ತಪ್ಪಾಗಿರೋ.
ಹ್ಮ್ ಹ್ಮ್ ಹ್ಮ್
ಓಕೆ, ಮೋಟಿವ್ ಅಂತ ಅದನ್ನು ತಗೊಂಡು ಅವಳನ್ನು ಎ ಒನ್ ಮಾಡಿದ್ದಾರೆ.
ಹ್ಮ್
ನೋಡೋಣ, ನ್ಯಾಯಾಲಯ ಇದೆ, ನ್ಯಾಯ ಎಲ್ಲಿದೆ ಅಂತ ನೀವೇನು ಕೇಳ್ತಿದ್ದೀವಿ ಈಗ, ನ್ಯಾಯ ಸಿಕ್ಕೇ ಸಿಗುತ್ತೆ, ಯಾವುದು ನ್ಯಾಯ ಅಂತ ಹೊರಗೆ ಬರಲೇಬೇಕು.
ಹ್ಮ್ ಹ್ಮ್
ಇಲ್ಲಿ ಇವ್ರು ಏನೇನೋ ಮಾಡ್ಕೊಳ್ಳಿ. ಒಂದು, ಅವಳ ಗಂಡ ಇವಳನ್ನು ಮದುವೆಯಾಗಿ ಮಗಳನ್ನ ಕೊಟ್ಟ ಮೇಲೆ ಅವ್ನು ಡೈವರ್ಸ್ ಆಗಿ ಅವನಿಗೆ ಏನು ಇದು ಜೀವನಾಂಶಕ್ಕೆ ಕೋರ್ಟ್ ಸ್ವಲ್ಪ ಕೊಡೋಕೆ ಹೇಳಿತ್ತು. ಅವನು ಒಂದು ತಿಂಗಳು ಕೂಡ ಕೊಟ್ಟಿರಲಿಲ್ಲ. ಕೊಟ್ಟಿಲ್ಲ ಅಂತ ಅವನ ಮೇಲೆ ಕೇಸ್ ಹಾಕಂತ ಎಷ್ಟೋ ಜನ ಹೇಳಿದ್ರು, ಇವಳು ಕೇಸ್ ಹಾಕಿರಲಿಲ್ಲ. ಬೇಡ ಬಿಡಿ, ನನ್ನ ಜೀವನ ನಾನು ನೋಡ್ಕೋತೀನಿ, ನಾನು ದುಡ್ಕೊಂಡು ಹೋಗ್ತೀನಿ ಅಂತ. ಆಮೇಲೆ ಬೇರೆಯವ್ರು ಬಿಂಬಿಸೋ ಥರ ದರ್ಶನ್ ಮನೆ ಕಟ್ಸ್ಕೊಟ್ಬಿಟ್ಟ, ಕಾರ್ ಕೊಟ್ಟು, ಅದು ಎಲ್ಲ ಸುಳ್ಳದು, ಎಲ್ಲವೂ ಸುಳ್ಳು.
ಹ್ಮ್ ಹ್ಮ್
ತಲಗಟ್ಪುರದಲ್ಲಿ ಪವಿತ್ರನ ಅಪ್ಪನ ಸ್ವಲ್ಪ ಜಮೀನಿತ್ತು, ಒಂದೆರಡು ಸೈಟ್ಗಳನ್ನು ಮಾರಿದಾಗ ಸ್ವಲ್ಪ ದುಡ್ಡು ಬಂದಿತ್ತು. ಆ ದುಡ್ಡಲ್ಲಿ ಅವಳು ಸ್ವಲ್ಪ ಅಲ್ಲಿ ಮನೆಗೇನೆ ತಗೊಂಡು ಹಿಂಗಾಗಿರೋದು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ದರ್ಶನ್ ಅನ್ನೋ ವ್ಯಕ್ತಿಯಿಂದ ಪವಿತ್ರ ಗೌಡಂಗೆ ಏನೋ ದೊಡ್ಡ ಮಟ್ಟದ ಸಹಾಯ ಅಂತ. ಮತ್ತೊಂದು ವಿಚಿತ್ರ ಗೊತ್ತಿಲ್ಲ ನಿಮಗೆ, ಇವತ್ತಿಗೂ ಅಡ್ವೊಕೇಟಿಗೆ ಕೊಡ್ಲಿಕ್ಕೆ ಅವಳ ಹತ್ರ ಫೀಸ್ ಇಲ್ಲ,
ಹ್ಮ್ ಹ್ಮ್
ಅವ್ರ ವಕೀಲರಿಗೆ ಕೊಡೋಕೆ ಅವಳ ಹತ್ರ ದುಡ್ಡಿಲ್ಲ. ಅಂಥ ಪರಿಸ್ಥಿತಿಲಿ ಪವಿತ್ರ ಇರೋದೀಗ. ಇದರಲ್ಲಿ ಟೋಟಲಿ ಬಲಿಪಶು ಆಗಿರೋದು ಪವಿತ್ರ.
ಹ್ಮ್ ಹ್ಮ್
ಅದನ್ನ ದರ್ಶನ್ ಬಲಿಪಶು ಮಾಡಿದ್ನೋ, ಮತ್ತೊಬ್ರು ಮಾಡಿದ್ರೋ ಮತ್ತೊಬ್ರು ಮಾಡಿದ್ರೋ ಅದನ್ನ ಕೋರ್ಟ್ ಹೇಳುತ್ತೆ.
ಹ್ಮ್
ಬಟ್ ಈ ಪ್ರಕರಣದಲ್ಲಿ ಅವಳದಲ್ಲದೆ ಇರೋ ತಪ್ಪಿಗೆ ಅವಳು ಅನುಭವಿಸ್ತಾ ಇದ್ದಾಳೆ ನಿಶ್ಚಿತ.
ನಿಜಕ್ಕೂ ಹಾಗಾದ್ರೆ ಪವಿತ್ರ ಈ ಕೇಸ್ನಲ್ಲಿ ತಪ್ಪಿಲ್ಲ ಅಂತ ಅಂದ್ರೆ ಯಾವ ರೀತಿ ಈ ಕೇಸ್ನಿಂದ ಹೊರ ಬರ್ತಾರೆ ಸರ್?
ಅದೇ ಈಗ ಈ ವಾದಗಳೇನಿದಾವಲ್ಲ, ಈ ವಾದಗಳು ನಿಜ ಆಗಿದ್ರೆ
ಹ್ಮ್ ಹ್ಮ್
ಕೋರ್ಟ್ ಅದು ನೆತ್ತಿಡ್ದೇ ಹಿಡಿಯುತ್ತೆ. ಯಾಕಂದ್ರೆ ಅದು ನಿಜನ ಸುಳ್ಳು ಅಂತ ಪ್ರೂವ್ ಮಾಡೋಕ್ಕಾಗಲ್ಲ, ಸುಳ್ಳನ್ನು ನಿಜ ಅಂತ ಪ್ರೂವ್ ಮಾಡ್ಲಿಕ್ಕಾಗತ್ತೆ. ಯಾವತ್ತೂ ಕೂಡ ಒಂದು ಸುಳ್ಳನ್ನು ಅದನ್ನ ನಿಜ ಅಂತ ಸಾಧಿಸ್ಬೋದು, ಆದರೆ ನಿಜವನ್ನು ಅದನ್ನ ಸುಳ್ಳು ಅಂತ ಸಾಧಿಸೋಕ್ಕಾಗಲ್ಲ. ಹಾಗಾಗಿ ನ್ಯಾಯ ಸತ್ಯ ಅನ್ನೋದು ಪವಿತ್ರನ ಪರವಾಗಿದ್ರೆ ಅವಳು ಇದರಿಂದ ಗೆದ್ಕೊಂಡ್ಬರ್ತಾಳೆ.
ಓಕೆ, ಇವತ್ತು ಏನು ಆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ ಆರೋಪಿ ಪವಿತ್ರ ಗೌಡ ಹಾಗೆ ದರ್ಶನ್ ವಿಚಾರಕ್ಕೆ ಸಾಕಷ್ಟು ಮಾಹಿತಿಯನ್ನ, ಇನ್ಸೈಡ್ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ.
Thank you.
ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ ಕಾರ್ಯಕ್ರಮ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.